ಬೆಳಗಾವಿ ಮಹಾರಾಷ್ಟ್ರ ಸೇರಿ ಮೇಲ್ಭಾಗದಲ್ಲಿ ಹೆಚ್ಚಿನ ಮಳೆಯಾಗಿರುವ ಹಿನ್ನೆಲೆಯಲ್ಲಿ ಇದೀಗ ರಾಯಚೂರು ಜಿಲ್ಲೆಯಲ್ಲಿ ಹರಿಯುವ ಕೃಷ್ಣಾ ನದಿ ಉಕ್ಕಿ ಹರಿಯುತ್ತಿದೆ. ಒಂದು ಲಕ್ಷ ಕ್ಯೂಸೆಕ್ ನೀರು ಬಿಡುಗಡೆ ಮಾಡಿರುವ ಹಿನ್ನೆಲೆಯಲ್ಲಿ ಇದೀಗ ಲಿಂಗಸುಗೂರು ತಾಲೂಕಿನ ಕರ್ಕಲದೊಡ್ಡಿ ಗ್ರಾಮ ನಡುಗಡ್ಡೆಯಾಗಿ ನಿರ್ಮಾಣವಾಗಿದ್ದು, ಈ ಒಂದು ಗ್ರಾಮದಲ್ಲಿ ಬಾಲಕಿ ಸೇರಿ ಐದು ಜನ ಅಸ್ವಸ್ಥರಾಗಿದ್ದು ಜ್ವರದಿಂದ ಬಳಲುತ್ತಿದ್ದರು. ಈ ಒಂದು ಮಾಹಿತಿ ತಿಳಿಯುತ್ತಿದ್ದಂತೆ ಜಿಲ್ಲಾಡಳಿತ, ತಾಲೂಕು ಆಡಳಿತದ ಮುಖಾಂತರ ಆ ಒಂದು ಗ್ರಾಮಕ್ಕೆ ಅಲ್ಲಿ ತೆರಳಿ ಚಿಕಿತ್ಸೆ ನೀಡುವ ಕೆಲಸಕ್ಕೆ ಮುಂದಾಗಿರುವಂತಹದ್ದು. ಕಂದಾಯ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ನುರಿತ ತೆಪ್ಪ ಓಡಿಸುವವರನ್ನು ಹಿಡ್ಕೊಂಡು ಅಲ್ಲಿ ಒಂದು ಗ್ರಾಮಕ್ಕೆ ತಲುಪಿದ್ದು, ಅಲ್ಲಿ ಜ್ವರದಿಂದ ಬಳಲುತ್ತಿದ್ದ ಬಾಲಕಿ ಸೇರಿ ಐದು ಜನಕ್ಕೆ ಚಿಕಿತ್ಸೆಯನ್ನು ನೀಡಿದ್ದಾರೆ. ಇದರ ಜೊತೆಗೆ ಏನು ಅಲ್ಲಿ ಆ ಒಂದು ಗ್ರಾಮಸ್ಥರಿಗೆ ಬೇಕಾಗಿರುವಂತಹ ಒಂದು ಆಹಾರ ಸಾಮಗ್ರಿಗಳನ್ನು ಕೂಡ ಕಂದಾಯ ಇಲಾಖೆಯಿಂದ ನೀಡುವ ಮುಖಾಂತರ ಅಲ್ಲಿನ ಜನರ ಕಷ್ಟಕ್ಕೆ ಸ್ಪಂದಿಸಿದ್ದಾರೆ. ಇನ್ನು ತುಂಬಿ ಹರಿಯುವ ನದಿಯಲ್ಲಿ ಆರೋಗ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆ ಸಿಬ್ಬಂದಿಗಳು ತೆಪ್ಪದಲ್ಲಿ ತೆರಳಿ ಚಿಕಿತ್ಸೆ ನೀಡಿರುವುದು ಶ್ಲಾಘನೀಯ ಎಂದು ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿದೆ.
ಅಲ್ಲಿ ನಲ್ಕಕ್ ನೀ ಅಟ್ಟನ ಇದು ಮಾಡ್ಬೇಡ. ಇಲ್ಲಿ ತಡಿ, ಒಂದ್ ಸ್ವಲ್ಪ ಸೊಳ್ಳು ಬಿಡು. ಏಯ್, ಇಲ್ಲಿ ಕಲ್ಲ ಐತಿ, ಸೊಳ್ಳು ಬಿಡು. ಕಲ್ಲ ಐತಿಲ್ಲ, ಸ್ವಲ್ಪ ಸೊಳ್ಳು ಬಿಡು.
ಕಡಿ ಮಾಡಪ್ಪ.
ಏನ್ ಮಾಡಂಗ ಹೇಳು.
ಮೊದಲನೇ ಒಟ್ಟು ಒಂದು ಮೂರು ಪ್ಯಾಕೆಟ್. ಇದೇ ಜಗ್ಗ.
ಆ ಗಿಡ ಚಾಟ್ನ್ಯಾಗ ಹೋಗ್ಕೊಂಡು ಹಿಂಗ್ ಕೊಡ್ಕ, ಹಿಂಗ್ ಕೊಡ್ಕ, ಸೀದಾ ಹೊಡ್ಕ, ಮ್ಯಾಕ್ ಕುಡ್ಕ, ಹೊಳಕ್ ಹೊಡ್ಕರಿ. ಈಗ ತಪ್ಪದ್ ಹೊಳಿ.
ಸ್ಪೀಡ್ ಈ ಕಡೆ ಜಾಸ್ತಿ ಇರುತ್ತಲ್ಲ ಅದು.
ಹಿಂಗ್ ಹಿಂಗ್ ಮಾರ್ಯಾಗೈತೆ.
ಹ್ಮ್ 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 ನಾವ್ ಹಿಂಗ್ ಹೋಗ್ಬೇಕು.
ಹ್ಮ್ ಗಿಡ ಗಿಡದ ಮ್ಯಾಕ್ ಕೊಡ್ತಾರಲ್ಲ. ಮಾರಿ ಮುಂದೆ ಗಿಡ ನೋಡ್ರಿ, ಹಂಗ ಬಿಡೋದು ಮಾರಿ ಮುಂದೆ. ಹೊಡ್ಕ.
ಸರಿ ಮ್ಯಾಗ ಸುಗ ಇಲ್ಲ.
ಆ ಬಂಡಿಗೆ ಆ ಗಿಡ ಐತಲ್ಲ, ಆ ಗಿಡಕ್ಕೆ ಹಚ್ರಿ. ಆ ಗಿಡ ತಪ್ಪಲ ಗಿಡ ಯಾವ್ದು ಹಿಂಗ್ ಮ್ಯಾಕ್ ಹೊಡ್ಕೊಬೇಡ್ರಿ.
ಒಬ್ರೊಬ್ಬರು.
ಇಬ್ರು ಆಗ್ತೈತೆ ನೋಡ್ಕೊ, ಇಬ್ರು ಇಬ್ರು ಆಗ್ತೈತೆ.
ಒಬ್ರಾಗಿ ಸಾಕಾಗ್ತದೆ.
ಇಲ್ಲ, ಆ ಕಡೆಗೆ ಏನಾದ್ರೆ ಈ ಕಡೆ ಯಾವ ಹಾಕ್ತಾರೆ, ಈ ಕಡೆ ಯಾವಾದ್ರೆ ಆ ಕಡೆ ಯಾವ ಹಾಕ್ತಾರೆ.
ಆ ಕಡೆ ಒಬ್ರು. ಯಾರ ಮನೆ ಫಾಸ್ಟ್ ಬರ್ತೀರಿ?
ಏ ಮತ್ತೆ ನೀರು ಸೆಳವು ಐತಿ. ಆ ಕಡೆ ಮುಟ್ತಾರೆ ಈಗ, ಆ ಕಡೆ ಬರ್ತಾರೆ ಈಗ.
ಯಾಕಡೆ ಎಲ್ಲ ಅದ್ರಾಗ ಹೋತಾರ, ಅದ್ರಾಗ ಹೋತಾರ.
ಫುಲ್ ಸ್ಪೀಡ್ ಐತೆ ಗಾಡಿ.
ಅದೇ ಮತ್ತೆ ಆ, ಜ- ಅದೇ ಗಿಡದಾಗ ಹೋಗ್ತಾರೆ ಈಗ ಅವ್ರು.
ಸೀದಾ ಬಂದು ಅಲ್ಲಿ ಗಿಡ ಇದಾಗುತ್ತೆ.
ಅಲ್ಲಿಗೆ ಅಲ್ಲಿ ಪಿಕ್ಚರ್ ಹೋಗಿರುತ್ತೆ.
ಎಲ್ಲಿಗೆ ಹೋಗಿ
ಇದಾನೆ.
ಪ್ರತಾಪನ ಅದಾನೆ. ಯಾರು ಹೋಗ್ಬಿಟ್ರು ಕಣ್ಣಕ್ಕ ಸಿಗ್ತೈತಿ.
ಹ್ಮ್.